ಮಹಾತಾಮಸುರನ ನಾಶವಾದ ನಂತರ ಹಳ್ಳಿ ಮತ್ತೆ ಬೆಳಕಿನೊಳಗೆ ಉಸಿರಾಡತೊಡಗಿತು. ಮನೆಗಳ ಮೇಲ್ಛಾವಣಿಯಲ್ಲಿ ದೀಪಗಳ ಸಾಲು, ಮಂದಿರದಲ್ಲಿ ಘಂಟೆಯ ನಾದ, ಮಕ್ಕಳ ನಗು ಎಲ್ಲವೂ ಹಿಂದಿರುಗಿತ್ತು. ಆದರೆ ಮಧ್ವನ ಮನಸ್ಸಿಗೆ ಶಾಂತಿ ಬಂದಿರಲಿಲ್ಲ. ಅವನಿಗೆ ಏನೋ ಅನುಮಾನ. ಇಷ್ಟು ದೊಡ್ಡ ಕತ್ತಲೆ ಇಷ್ಟೇ ಸುಲಭವಾಗಿ ಮುಗಿದಿರಲಾರದು. ಆ ರಾತ್ರಿ ಆಕಾಶದಲ್ಲಿ ಚಂದ್ರ ಮಸುಕಾಗಿ ಕಾಣಿಸುತ್ತಿದ್ದ. ಗಾಳಿ ಅಸಹಜವಾಗಿ ನಿಂತಿತ್ತು. ಹಳ್ಳಿಯ ಹೊರವಲಯದ ಕಾಡಿನಲ್ಲಿ ಒಂದು ವಿಚಿತ್ರ ಶಬ್ದ ಮೊಳಗಿತು. ಅದು ಗರ್ಜನೆಯಲ್ಲ, ಅದು ಕೂಗು ಕೂಡ ಅಲ್ಲ, ಅದು ಒಳಗಿನಿಂದ ಎದ್ದು ಬರುವ ಉಸಿರಾಟ. ಅಂಜನಾದ್ರಿಯ ಪರ್ವತದ ಮತ್ತೊಂದು ಬದಿಯಲ್ಲಿ, ಯಾರೂ ಹೋಗದ ಸ್ಥಳದಲ್ಲಿ, ಭೂಮಿಯೊಳಗೆ ಸಾವಿರಾರು ವರ್ಷಗಳಿಂದ ಮುಚ್ಚಿಹಾಕಿದ ಒಂದು ದ್ವಾರ ನಿಧಾನವಾಗಿ ಕಂಪಿಸತೊಡಗಿತು. ಅದು ತಮೋಗರ್ಭ, ಕತ್ತಲಿನ ಬೀಜ ಸಂಗ್ರಹವಾಗಿರುವ ಸ್ಥಳ. ಅಲ್ಲಿ ಬೆಳಕು ಎಂದಿಗೂ ತಲುಪಿರಲಿಲ್ಲ. ಆ ದ್ವಾರದ ಮುಂದೆ ಕಪ್ಪು ಶಿಲೆಯಂತೆ ನಿಂತಿದ್ದ ಆಕಾರ ಚಲನೆಯಾಯಿತು. ಅದು ಮಾನವದಂತಿತ್ತು, ಆದರೆ ಮಾನವನಲ್ಲ. ಅವನು ಕಣ್ಣು ತೆರೆಯುತ್ತಾನೆ. ಒಂದು, ಎರಡು, ಮೂರು. ಮೂರನೇ ಕಣ್ಣು ತೆರೆದ ಕ್ಷಣದಲ್ಲಿ ಪರ್ವತವೇ ನಡುಗಿತು. ಅವನು ಅಂಧಕಾಸುರ, ಮಹಾತಾಮಸುರನ ತಂದೆ, ಕತ್ತಲಿನ ಮೂಲದ್ವಾರ. ಅವನು ನಿಧಾನವಾಗಿ ನಗುತ್ತಾನೆ. ನನ್ನ ಮಗ, ನನ್ನ ಶಿಷ್ಯ ಎಲ್ಲರೂ ಸೋತಿದ್ದಾರೆ. ಅವನ ಧ್ವನಿ ಕಿವಿಗೆ ಅಲ್ಲ, ನೆಲದೊಳಗೆ ಮೊಳಗಿತು. ಇನ್ನು ನಾನು ಬರಬೇಕು. ಅವನು ನೆಲಕ್ಕೆ ಕೈಯಿಟ್ಟ. ಭೂಮಿಯೊಳಗಿಂದ ಕಪ್ಪು ಶಕ್ತಿ ಹರಿದು ಬಂದಿತು. ಅದು ಬೆಂಕಿಯಂತಿಲ್ಲ, ಅದು ನೆರಳೂ ಅಲ್ಲ, ಅದು ಭಯದ ಅಲೆ. ಆ ಅಲೆ ಗಾಳಿಯಲ್ಲಿ ಹರಡತ್ತಾ ಹಳ್ಳಿಯ ಕಡೆ ಸಾಗಿತು. ಅದೇ ಕ್ಷಣ ಮಧ್ವ ನಿದ್ರೆಯಿಂದ ಬೆಚ್ಚಿಬಿದ್ದು ಎದ್ದನು. ಅವನ ಮೈ ತಣ್ಣಗಾಗಿತ್ತು, ಹೃದಯ ಗಟ್ಟಿಯಾಗಿ ಬಡಿಯುತ್ತಿತ್ತು. ಅವನ ಕನಸಿನಲ್ಲಿ ಹನುಮಂತರು ಕಾಣಿಸಿಕೊಂಡಿದ್ದರು. ಬಾಲಕ, ಈ ಬಾರಿ ಶತ್ರು ದೇಹದವನಲ್ಲ, ಮನಸ್ಸಿನೊಳಗಿರುವವನು. ಮಧ್ವ ಎದ್ದು ಹೊರಗೆ ಬಂದ. ಹಳ್ಳಿ ಮೌನವಾಗಿತ್ತು, ಆದರೆ ಅದು ಶಾಂತಿಯ ಮೌನವಲ್ಲ. ಮನೆಗಳ ಒಳಗೆ ಜನರು ಮಲಗಿದ್ದರೂ ಅವರ ಮುಖದಲ್ಲಿ ಅಶಾಂತಿ. ಒಬ್ಬ ತಾಯಿ ನಿದ್ರೆಯಲ್ಲೇ ಅಳುತ್ತಿದ್ದಳು. ಒಬ್ಬ ವೃದ್ಧ ನಡುಗುತ್ತಿದ್ದ. ಮಕ್ಕಳು ಬೆಚ್ಚಿಬಿದ್ದು ಕಿರುಚುತ್ತಿದ್ದರು. ಮಧ್ವ ಅರಿತುಕೊಂಡ, ಕತ್ತಲೆ ಹಳ್ಳಿಯೊಳಗೆ ಬಂದಿತ್ತು. ಅವನು ಮಂದಿರದ ಕಡೆ ಓಡಿದ. ಅಲ್ಲಿ ಹಿರಿಯರು ಸೇರಿದ್ದರು. ಒಬ್ಬರು ಹೇಳಿದರು, ಇದು ಹೊಸದೇನು? ನಮ್ಮೊಳಗೇ ಹುಟ್ಟುತ್ತಿರುವ ಭಯ. ಅಷ್ಟರಲ್ಲಿ ಆಕಾಶ ಮಸುಕಾಯಿತು. ಮೋಡಗಳು ಚಂದ್ರನನ್ನು ಮುಚ್ಚಿದವು. ಹಳ್ಳಿಯ ಹೊರಗಿನಿಂದ ಒಂದು ಆಕಾರ ನಿಧಾನವಾಗಿ ಕಾಣಿಸಿಕೊಂಡಿತು. ಅದು ಸಂಪೂರ್ಣವಾಗಿ ನೆರಳಿನಿಂದ ನಿರ್ಮಿತ ಅಂಧಕಾಸುರ. ಅವನು ನಗುತ್ತಾ ಹಳ್ಳಿಯತ್ತ ನೋಡಿದ.
ಹನುಮಂತರ ಭಕ್ತರೇ, ನಿಮ್ಮ ದೇವರು ಎಷ್ಟು ಬಾರಿ ಬರಬಹುದು? ಜನರ ಕಾಲು ನಡುಗಿತು. ಮಧ್ವ ಮುಂದೆ ಬಂದ. ನಮ್ಮ ದೇವರು ಒಮ್ಮೆ ಬಂದರೆ ಸಾಕು. ಅಂಧಕಾಸುರ ನಗಿದ. ನಂಬಿಕೆಯೇ ನನ್ನ ಆಹಾರ. ಅವನು ಕೈ ಎತ್ತಿದ. ಜನರ ಮನಸ್ಸಿನಲ್ಲಿ ಹಳೆಯ ನೋವುಗಳು ಜೀವಂತವಾದವು. ಹಸಿವು, ನಷ್ಟ, ಸಾವು, ಒಂಟಿತನ. ಜನರು ನೆಲಕ್ಕೆ ಕುಸಿಯತೊಡಗಿದರು. ಮಧ್ವ ಮಾತ್ರ ಕಣ್ಣು ಮುಚ್ಚಿದ. ಶ್ರೀರಾಮ. ಆ ನಾಮ ಮೊಳಗಿತು, ದುರ್ಬಲವಾಗಿ, ಆದರೆ ಸತ್ಯವಾಗಿ. ಅಷ್ಟರಲ್ಲಿ ಗಾಳಿ ತಿರುಗಿತು. ಸುವರ್ಣ ಕೆಂಪು ಬೆಳಕು ಆಕಾಶದಿಂದ ಇಳಿತು. ಹನುಮಂತರ ಪ್ರವೇಶ. ಈ ಬಾರಿ ಅವರ ಮುಖದಲ್ಲಿ ಕೋಪವೂ ಇರಲಿಲ್ಲ, ನಗುವೂ ಕೂಡ ಇರಲಿಲ್ಲ. ಅಲ್ಲಿ ದೃಢತೆಯಿತ್ತು. ಅಂಧಕಾಸುರ ನಿಂತು ನೋಡಿದ. ವಾಯುಪುತ್ರ, ನಿನ್ನ ಶಕ್ತಿ ಇವರ ನಂಬಿಕೆಯ ಮೇಲೆ. ಅದನ್ನು ನಾನು ಮುರಿಯುತ್ತೇನೆ. ಹನುಮಂತರು ಶಾಂತವಾಗಿ ಉತ್ತರಿಸಿದರು. ಅದು ಮುರಿಯಲು ನೀನು ಸಾಕಾಗುವುದಿಲ್ಲ. ಅವರು ಗದೆಯನ್ನು ನೆಲಕ್ಕೆ ಇಟ್ಟರು. ಆದರೆ ಹೊಡೆತ ಬೀಳಲಿಲ್ಲ. ಅಂಧಕಾಸುರ ನಗಿದ. ನೋಡು, ನಿನ್ನ ಶಸ್ತ್ರವೂ ನಿಲ್ಲುತ್ತದೆ. ಹನುಮಂತರು ಅರಿತರು, ಇದು ಶಕ್ತಿಯ ಯುದ್ಧವಲ್ಲ. ಅವರು ಗದೆಯನ್ನು ನೆಲಕ್ಕೆ ಇಟ್ಟು ಕಣ್ಣು ಮುಚ್ಚಿದರು. ಶ್ರೀರಾಮ. ಆ ನಾಮ ಕೇಳುತ್ತಿದ್ದಂತೆ ಮಧ್ವ ಜಪ ಜೋರಾಗಿ ಆರಂಭಿಸಿದ. ಒಬ್ಬೊಬ್ಬರಾಗಿ ಜನರು ಸೇರಿದರು. ಭಯದ ಮಧ್ಯೆ ಭಕ್ತಿ. ಬೆಳಕು ನಿಧಾನವಾಗಿ ಹುಟ್ಟಿತು. ಅಂಧಕಾಸುರ ಹಿಂಜರಿದ. ಇದು ಸಾಧ್ಯವಿಲ್ಲ. ಹನುಮಂತರು ಕಣ್ಣು ತೆರೆದರು. ಕತ್ತಲೆ ಹೊರಗಿಂದ ಬರುತ್ತದೆ, ಭಕ್ತಿ ಒಳಗಿಂದ. ಒಂದು ಸುವರ್ಣ ಹೊಡೆತ. ಅಂಧಕಾಸುರ ಕಿರುಚುತ್ತಾನೆ. ಅವನ ದೇಹ ಸಂಪೂರ್ಣ ನಾಶವಾಗಲಿಲ್ಲ. ಅವನು ನೆರಳಾಗಿ ಕರಗಿದ. ಅವನ ಧ್ವನಿ ಉಳಿತು. ನಾನು ಮರಳುತ್ತೇನೆ, ನಿಮ್ಮೊಳಗಿಂದಲೇ. ಶಾಂತಿ. ಆದರೆ ಹನುಮಂತರು ಮಧ್ವನತ್ತ ನೋಡಿದರು. ಬಾಲಕ, ಇದು ಅಂತ್ಯವಲ್ಲ. ಮುಂದಿನ ಯುದ್ಧ ಇನ್ನೂ ಭಯಂಕರ. ಹನುಮಂತರು ಗಾಳಿಯಲ್ಲಿ ಲೀನರಾದರು. ಆಕಾಶ ಮೌನವಾಯಿತು. ಹಳ್ಳಿ ಉಳಿತು, ಆದರೆ ಪ್ರಶ್ನೆ ಉಳಿತು. ಕತ್ತಲೆ ಹೊರಗಿದ್ದಾಗ ಹೋರಾಡಬಹುದು, ಆದರೆ ಅದು ಒಳಗಿದ್ದರೆ?
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ SK1208 STUDIO channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.